ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಹೇಳಿಕೆ 1: ಅಶೋಕನ ಆಳ್ವಿಕೆಯ ಅವಧಿಯಲ್ಲಿ ಶಾಸನಗಳು ಹೆಚ್ಚಿನ ಪ್ರಾಕೃತ ಭಾಷೆಯಲ್ಲಿ ಬರೆಯಲ್ಪಟ್ಟಿದ್ದವು. ಹೇಳಿಕೆ 2: ಗುಪ್ತ ಸಾಮ್ರಾಜ್ಯದ ಪತನದ ನಂತರ ಪ್ರಾಕೃತ ಭಾಷೆ ತನ್ನ ಪ್ರಾದೇಶಿಕ ಮಹತ್ವವನ್ನು ಕಳೆದುಕೊಂಡಿತು. ಹೇಳಿಕೆ 3: ಅಪಭ್ರಂಶ ಎಂಬುದು ಪ್ರಾಕೃತ ಭಾಷೆಯ ಭ್ರಷ್ಟ ಅಥವಾ ವಿಕೃತ ರೂಪವಾಗಿದೆ. ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಅಥವಾ ಯಾವುವು ಸರಿಯಾಗಿವೆ? ಆಪ್ಷನ್ ಎ 1 ಮಾತ್ರ, ಆಪ್ಷನ್ ಬಿ 1 ಮತ್ತು 2 ಮಾತ್ರ, ಆಪ್ಷನ್ ಸಿ 1, 2 ಮತ್ತು 3, ಆಪ್ಷನ್ ಡಿ 1 ಮತ್ತು 3 ಮಾತ್ರ. ಸರಿಯಾದ ಉತ್ತರ 1 ಮತ್ತು 3 ಮಾತ್ರ. ಆಪ್ಷನ್ ಡಿ ಸರಿಯಾದ ಉತ್ತರ.